ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ಈಗಾಗಲೇ ಕೋವಿಡ್ ಹಗರಣ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಒಂದೊಂದೇ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಸೊ ಇವತ್ತಿನ ತನಕ ಈ ಕೋವಿಡ್ನಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿದೆ ಅನ್ನೋದನ್ನ ಇವತ್ತಿನ ಈ ನ್ಯೂಸ್ ಅಪ್ಡೇಟ್ನಲ್ಲಿ ನೋಡ್ತಾ ಹೋಗೋಣ. ಕೋವಿಡ್ ಟೈಮ್ನಲ್ಲಿ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ ಸಾವಿರದ ಒಂದೂರ ಮೂವತ್ತೇಳು ವೆಂಟಿಲೇಟರ್ಗಳನ್ನ ಪರ್ಚೇಸ್ ಮಾಡಿದೆ. ಇದರಲ್ಲಿ ಹದಿನಾರು ಕೋಟಿಯಷ್ಟು ಅಕ್ರಮ ನಡೆದಿದೆ. ಇನ್ನೂ ಕೂಡ ನೂರ ಆರು ಕೋಟಿಯಷ್ಟು ಶಂಕಾಸ್ಪದ ಅಕ್ರಮ ವಹಿವಾಟು ನಡೆದಿದೆ. ಈ ಬಗ್ಗೆ ಉನ್ನತ ತನಿಖೆ ನಡೆಸಿ ಸಂಬಂಧಿತರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನ್ಯಾಯಮೂರ್ತಿ ಜಾನ್ ಮೈಕಲ್ ಡಿ ಕುನ್ಹಾ ಅವರ ಆಯೋಗ ಶಿಫಾರಸ್ ಮಾಡಿದೆ. ಇನ್ನು ಆಯೋಗ ಸಲ್ಲಿಸಿರುವಂತಹ ಮಧ್ಯಂತರ ವರದಿಯ ಮೂರನೇ ಭಾಗದಲ್ಲಿ ಈ ಮಾಹಿತಿ ಇರೋದು. ಇದೆಯೇ ಹೊರತು ವೆಂಟಿಲೇಟರ್ಗಳ ಪೂರೈಕೆಗೆ ಸಂಬಂಧಿಸಿದಂತಹ ಪಾವತಿಯ ಮಾಹಿತಿ ಇದರಲ್ಲಿ ಸ್ಪಷ್ಟವಾಗಿ ಇಲ್ಲ. ಹಾಗಾಗಿ ನೂರ ಐದು ಪಾಯಿಂಟ್ ಎಂಟು ಏಳು ಕೋಟಿ ರೂಪಾಯಿ ಪಾವತಿ ನಡೆದಿರೋ ಬಗ್ಗೆ ಅನುಮಾನ ಇದೆ ಅಂತ ಆಯೋಗದ ವರದಿ ತಿಳಿಸಿದೆ. ಈ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದ ಫೈಲ್ಗಳನ್ನ ಚೆಕ್ ಮಾಡಿದಾಗ ಆರ್ನೂರ ನಲವತ್ತೇಳು ವೆಂಟಿಲೇಟರ್ಗಳ ಪೂರೈಕೆಗೆ ಸಂಬಂಧಿಸಿದಂತ ಕೆಲವೊಂದಿಷ್ಟು ಮೆಮೊಗಳು ಮತ್ತು ಬಿಡಿ ಹಾಳೆಗಳಲ್ಲಿ ಬರ್ಕೊಂಡಂತಹ ಕೆಲ ಮಾಹಿತಿಗಳು ದೊರೆತಿದೆ. ಈ ಎನ್ಕಾರ್ಟಾಗೆ ಐದು ಬಾರಿ ಹಣ ಪಾವತಿ ಮಾಡಲಾಗಿದೆ ಅನ್ನೋ ಮಾಹಿತಿ ಬಿಡಿ ಹಾಳೆಗಳಲ್ಲಿ ಇದೆ. ನೂರ ಐದು ಪಾಯಿಂಟ್ ಎಂಟು ಏಳು ಕೋಟಿಯಷ್ಟು ದೊಡ್ಡ ಮೊತ್ತದ ಪಾವತಿಯನ್ನ ನಡೆಸುವಾಗ ಇಷ್ಟು ನಿರ್ಲಕ್ಷ್ಯದಿಂದ ದಾಖಲೆಗಳನ್ನ ನಿರ್ವಹಿಸಲಾಗಿದೆ ಅಂತ ಕೂಡ ಈ ಆಯೋಗ ಹೇಳಿದೆ. ಈ ವಹಿವಾಟು ತೀರಾ ಅನುಮಾನಾಸ್ಪದ. ಹಣ ಯಾರಿಂದ ಯಾರಿಗೆ ಯಾವಾಗ ಪಾವತಿಯಾಗಿದೆ ಅನ್ನೋ ನಿಖರ ಮಾಹಿತಿ ಎಲ್ಲೂ ಕೂಡ ಇಲ್ಲ. ಈ ವಿವರಗಳನ್ನ ಪತ್ತೆ ಮಾಡೋಕೆ ಕೂಲಂಕುಷ ತನಿಖೆಯ ಅಗತ್ಯ ಇದೆ. ಈ ವಹಿವಾಟಿನಲ್ಲಿ ಭಾಗಿಯಾದಂಥ ಅಧಿಕಾರಿಗಳ ವಿರುದ್ಧ ಕೂಡ ತನಿಖೆಯನ್ನ ನಡೆಸಿ ಅಗತ್ಯ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಬೇಕು. ಅಗತ್ಯ ಬಿದ್ರೆ ಹಣ ವಸೂಲಿಗೆ ಕ್ರಮ ವಹಿಸಬೇಕು ಅಂತ ಆಯೋಗ ಶಿಫಾರಸ್ ಮಾಡಿದೆ. ಕೋವಿಡ್ ಮೊದಲ ಅಲೆಯ ಸಂದರ್ಭದಲ್ಲಿ ನಾಲ್ಕುನೂರ ತೊಂಬತ್ತು ವೆಂಟಿಲೇಟರ್ಗಳನ್ನ ಪೂರೈಸಿ ಅಳವಡಿಸೋ ಗುತ್ತಿಗೆಯನ್ನ ಸನ್ಜೆನ್ ಎಂಟರ್ಪ್ರೈಸಸ್ಗೆ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ ನೀಡಿತ್ತು. ಕಂಪನಿಯು ಎಲ್ಲಾ ವೆಂಟಿಲೇಟರ್ಗಳನ್ನ ಪೂರೈಸದೇ ಇದ್ರೂ ಸಹ ಪೂರ್ಣ ಪ್ರಮಾಣದಲ್ಲಿ ಹಣವನ್ನ ಪಾವತಿ ಮಾಡಲಾಗಿದೆ. ಇದರಲ್ಲಿ ಹದಿಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿಯಷ್ಟು ಅಕ್ರಮ ನಡೆದಿದೆ ಅಂತ ಈ ವರದಿ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ನಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ನಡುವೆ ಒಟ್ಟು ನಾಲ್ಕು ಪೂರೈಕೆ ಆದೇಶಗಳಲ್ಲಿ ನಾಲ್ಕುನೂರ ತೊಂಬತ್ತು ವೆಂಟಿಲೇಟರ್ಗಳನ್ನ ಪೂರೈಸುವ ಗುತ್ತಿಗೆಯನ್ನ ಸನ್ಜೆಡ್ ಪಡೆದುಕೊಂಡಿತ್ತು. ಸೊ ಆದ್ರೆ ಕಂಪನಿ ಪೂರೈಸಿ ಅಳವಡಿಕೆ ಮಾಡಿದ್ದು ನಾಲ್ಕುನೂರ ಎರಡು ವೆಂಟಿಲೇಟರ್ಗಳನ್ನ ಮಾತ್ರ. ನಾಲ್ಕುನೂರ ತೊಂಬತ್ತು ವೆಂಟಿಲೇಟರ್ಗಳಿಗೆ ಇಲ್ಲಿ ಬಿಲ್ ಅನ್ನ ಸಲ್ಲಿಸಲಾಗಿದೆ. ಇಲ್ಲಿ ಕಂಪನಿ ಕಡೆಯಿಂದ ಲೋಪ ಆಗಿದೆ ಅಂತ ಕೂಡ ಈ ವರದಿ ತಿಳಿಸಿದೆ. ಸೊ ಕಂಪನಿ ಎಲ್ಲಾ ವೆಂಟಿಲೇಟರ್ಗಳನ್ನ ಪೂರೈಸಿದ್ಯಾ ಅಥವಾ ಇಲ್ವಾ ಅನ್ನೋದನ್ನ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದ ಅಧಿಕಾರಿಗಳು ಖಚಿತಪಡಿಸಿಕೊಳ್ಳಿಲ್ಲ. ಸೊ ವಿಳಂಬ ಪೂರೈಕೆಗೆ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಸೊನ್ನೆ ಲಕ್ಷ ದಂಡವನ್ನ ಮುರಿದುಕೊಂಡು ಅರವತ್ತೆಂಟು ಪಾಯಿಂಟ್ ಸೊನ್ನೆ ಆರು ಕೋಟಿಯಷ್ಟು ಕಂಪನಿಗೆ ಪಾವತಿ ಮಾಡಿದೆ. ಸೊ ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಹದಿಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ನಷ್ಟ ಆಗಿದೆ. ಇದು ನಿರ್ಲಕ್ಷ್ಯದಿಂದ ಆಗಿದ್ಯಾ ಅಥವಾ ಉದ್ದೇಶಪೂರ್ವಕವಾಗಿ ಆಗಿದ್ಯಾ ಅನ್ನೋದನ್ನ ಪತ್ತೆ ಮಾಡೋಕೆ ಆಳ ತನಿಖೆಯ ಅಗತ್ಯ ಇದೆ ಅಂತ ಸಹ ಆಯೋಗ ಶಿಫಾರಸ್ ಮಾಡಿದೆ.
ವೆಂಟಿಲೇಟರ್ಗಳ ಖರೀದಿ ಒಪ್ಪಂದದಲ್ಲಿ ಮೂವತ್ತು ದಿನಗಳ ಒಳಗೆ ಪೂರೈಸಬೇಕು ಅಂತ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ ಷರತ್ತು ಹಾಕಿದೆ. ಆದ್ರೆ ಎನ್ಕಾರ್ಟಾ ಫಾರ್ಮಾ ಈ ಗಡುವಿನ ಒಳಗೆ ಒಂದೂ ವೆಂಟಿಲೇಟರ್ಗಳನ್ನ ಪೂರೈಸಿಲ್ಲ. ಎರಡು ತಿಂಗಳಿಂದ ಎಂಟು ತಿಂಗಳವರೆಗೆ ಈ ಪೂರೈಕೆ ಆಗಿದೆ. ಆದ್ರೆ ಈ ಎಲ್ಲಾ ವಿಳಂಬಕ್ಕೆ ದಂಡ ವಿಧಿಸೋಕೆ ಅವಕಾಶ ಇದ್ರೂ ಸಹ ದಂಡವನ್ನ ವಿಧಿಸಿಲ್ಲ. ಇದರಿಂದ ಬೊಕ್ಕಸಕ್ಕೆ ಎರಡು ಪಾಯಿಂಟ್ ಸೊನ್ನೆ ಮೂರು ಕೋಟಿಯಷ್ಟು ನಷ್ಟ ಆಗಿದೆ ಅಂತ ಆಯೋಗ ಹೇಳಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕೋವಿಡ್ ತೀವ್ರತೆ ಸಂಪೂರ್ಣ ಇಳಿಕೆಯಾದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರಾರು ವೆಂಟಿಲೇಟರ್ಗಳನ್ನ ಎನ್ಕಾರ್ಟಾ ಕಂಪನಿ ಪೂರೈಸಿದೆ. ಇವುಗಳ ಅಳವಡಿಕೆಯಲ್ಲಿ ಮತ್ತಷ್ಟು ಡಿಲೇ ಮಾಡಿದೆ. ಸೊ ಹೀಗೆ ಹತ್ತಾರು ತಿಂಗಳು ವಿಳಂಬ ಆದ ನಂತರ ಪೂರೈಕೆ ಆದ ಕಾರಣಕ್ಕೆ ವೆಂಟಿಲೇಟರ್ಗಳ ಖರೀದಿಯ ಉದ್ದೇಶವೇ ವ್ಯರ್ಥವಾಗಿ ಹೋಗ್ಬಿಟ್ಟಿದೆ. ಜನರಿಗೆ ಇದರಿಂದ ಉಪಯೋಗನೂ ಆಗ್ಲಿಲ್ಲ, ಸರ್ಕಾರದ ಬೊಕ್ಕಸದ ಹಣ ಸಹ ವ್ಯರ್ಥವಾಗಿದೆ ಅಂತ ಈ ಆಯೋಗದ ವರದಿ ತಿಳಿಸುತ್ತೆ. ಸೊ ಅಗತ್ಯ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಸಹ ಪರಿಶೀಲಿಸದೇನೆ ಸಾವಿರಕ್ಕೂ ಹೆಚ್ಚು ವೆಂಟಿಲೇಟರ್ಗಳನ್ನ ಖರೀದಿಸೋಕೆ ಆದೇಶಿಸಲಾಗಿದೆ. ತಾಂತ್ರಿಕ ಸಮಿತಿಯ ಅಭಿಪ್ರಾಯವನ್ನು ಸಹ ಪಡೆದುಕೊಳ್ಳದೇನೆ ಪ್ರಕ್ರಿಯೆಯನ್ನ ನಡೆಸಲಾಗಿದೆ. ಎನ್ಕಾರ್ಟಾ ಕಂಪನಿಯಿಂದ ಬ್ಯಾಂಕ್ ಗ್ಯಾರಂಟಿ ಪಡ್ಕೊಳ್ಬೇಕು ಅನ್ನೋ ಷರತ್ತಿದ್ರೂ ಸಹ ಇದನ್ನ ಕಡೆಗಣಿಸಲಾಗಿದೆ. ಬ್ಯಾಂಕ್ ಗ್ಯಾರಂಟಿ ಪಡ್ಕೊಳ್ದೇನೆ ಶೇಕಡ ಐವತ್ತರಷ್ಟು ಹಣವನ್ನ ಮುಂಗಡವಾಗಿ ನೀಡಲಾಗಿದೆ. ಎನ್ಕಾರ್ಟಾ ಕಂಪನಿ ಒಂದು ವರ್ಷ ವಿಳಂಬದ ನಂತರ ಯೂರೋ ಎಕ್ಸಿಮ್ ಬ್ಯಾಂಕ್ ಅನ್ನೋ ವಿದೇಶಿ ಬ್ಯಾಂಕ್ನ ಗ್ಯಾರಂಟಿಯನ್ನ ಸಲ್ಲಿಸಿದೆ. ಇದು ಕೂಡ ನಿಯಮ ಬಾಹಿರ. ಈ ವಹಿವಾಟುಗಳಿಗೆ ಸಂಬಂಧಿಸಿದಂತ ಎಲ್ಲಾ ದಾಖಲೆಗಳನ್ನ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ ಎನ್ಕಾರ್ಟಾ ಫಾರ್ಮಾ ಮತ್ತು ಸನ್ಸೆಟ್ ಎಂಟರ್ಪ್ರೈಸಸ್ ನಿಂದ ಕಲೆ ಹಾಕೋಕೆ ತನಿಖೆಯ ಅವಶ್ಯಕತೆ ಇದೆ ಅಂತ ಆಯೋಗ ತನ್ನ ವರದಿಯಲ್ಲಿ ತಿಳಿಸಿದೆ. ಸೊ ನೋಡಿದ್ರಲ್ವಾ, ಇದಿಷ್ಟು ಕೋವಿಡ್ ಟೈಮ್ನಲ್ಲಿ ವೆಂಟಿಲೇಟರ್ ವಿಚಾರದಲ್ಲಿ ಏನೆಲ್ಲ ಹಗರಣ ನಡೆದಿದೆ ಅನ್ನೋ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.